ನಮಸ್ಕಾರ ಎಲ್ಲರಿಗೂ. ಇವತ್ತು ಸೂಪರಾಗಿರೋ ಚಿಕನ್ ಬಿರಿಯಾನಿ ನಮ್ಮ ಅಕ್ಕನ ಕೈ ರುಚಿ. ಒಂದು ಸಲ ನೀವು ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಬಂದಿತ್ತು, ಸಖತ್ತಾಗಿತ್ತು, ಒಳ್ಳೆ ಬಿರಿಯಾನಿ.
ಮ್ಯಾರಿನೇಟ್ ಮಾಡೋಕ್ಕಿದು ಉಪ್ಪು,
ಹ್ಞೂ ಹ್ಞೂ ಬ್ಯಾಡಗಿ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ,
ಹ್ಞೂ ಹ್ಞೂ
ಅರಿಶಿನ,
ಅರಿಶಿನ.
ಮೊಸರು ಮೂರು ಸ್ಪೂನು, ಎರಡು ಮೂರು ಮೂರು ಸ್ಪೂನ್ ಹಾಕಬೇಕು. ನಿಂಬೆಹಣ್ಣು ಅರ್ಧ.
ಹ್ಞೂ ಅರ್ಧ ಹಾಕಿದ್ದೀನಿ, ಇನ್ನೊಂದು ಆಮೇಲೆ ಹಾಕೋಣ.
ಹ್ಞೂ ಹ್ಞೂ
ಇನ್ನೊಂದು ಹೋಳು ಇಟ್ಟಿರ್ತೇನೆ. ಒನ್ ಅವರ್ ಮ್ಯಾರಿನೇಟ್ ಮಾಡಿ ಇಡಬೇಕು.
ಹ್ಞೂ ಫ್ರಿಜ್ಜಲ್ಲಿ ಇಡ್ತೀಯಾ ಅಥವಾ ಹೊರಗೇನಾ?
ಇಲ್ಲ, ಕೆಳಗೆ ಇಡ್ತೇನೆ ಈಗ ಮಾಡೋಕ್ಕೆ.
ಇದು ಹೊರ್ಗಡೆನೇ ಇಡಬೇಕು. ಮಿಕ್ಸ್ ಮಾಡಿ ಈ ನೀಟಾಗೆಲ್ಲ ಮಿಕ್ಸ್ ಆಗಿದೆ. ಹಾಗೆ ಪ್ಲೇಟ್ ಮುಚ್ಚಿ ಒನ್ ಅವರ್ it ಇಡಬೇಕು. ಹೊರ್ಗಡೆನೇ ಇಟ್ಟರೆ ಆಗುತ್ತೆ. ನೆಕ್ಸ್ಟು ಒಗ್ಗರಣೆಗೆ ಏನು ಬೇಕೋ ಅದನ್ನ ರೆಡಿ ಮಾಡ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಮಾಡ್ಕೋಬೇಕು. ಇಲ್ಲ ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಚಕ್ಕೆ, ಶಾಜೀರಿಗೆ, ಆಮೇಲೆ ಇದು ಪಲಾವ್ ಎಲೆ, ಕಪ್ಪು ಏಲಕ್ಕಿ ಒಂದು, ನಾಲ್ಕು ಗ್ರೀನ್ ಏಲಕ್ಕಿ, ಆಮೇಲೆ ಚಕ್ರ ಮೊಗ್ಗು ಸ್ವಲ್ಪ, ಆಮೇಲೆ ಲವಂಗ ಒಂದು ಎಂಟೊಂಬತ್ತು, ಆಮೇಲೆ ಇದು ಚಕ್ಕೆ ಸ್ವಲ್ಪ, ಶಾಜೀರಿಗೆ ಒಂದೂವರೆ ಸ್ಪೂನು ಸಾಕು. ಇದು ಚಕ್ರ ಮೊಗ್ಗು, ಏಲಕ್ಕಿ ನಾಲ್ಕು, ಕಪ್ಪು ಏಲಕ್ಕಿ ದಪ್ಪ ಇರುತ್ತೆ ಸ್ವಲ್ಪ, ಅದು ಒಂದು. ಈರುಳ್ಳಿ ದೊಡ್ಡದಾದರೆ ಎರಡು ಅಥವಾ ಮೂರು, ಮೂರು ಈರುಳ್ಳಿ, ಈರುಳ್ಳಿ ಇದ್ದಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಖಾರದ ಪುಡಿ, ಉಪ್ಪು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಷ್ಟು ಬೇಕಾಗಿರೋ ಸಾಮಗ್ರಿಗಳು. ಕರಿಬೇವು ಸ್ವಲ್ಪ ಇದೆ.
ಇಟ್ಕೊಂಡ್ರೆ ಬೇರೆ ಬರ್ತದೆ.
ಆಮೇಲೆ ಅಕ್ಕಿ ಎಲ್ಲ ಎರಡು ಕಪ್ಪು ಅಕ್ಕಿ, ಒಂದು ಮುಕ್ಕಾಲು ಕಪ್ಪು ಬಾಸ್ಮತಿ ಅಕ್ಕಿ ಹಾಕ್ ಹಾಕೋದು ಇದಕ್ಕೆ.
ಲೈಟ್.
ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ವಿ. ಒಗ್ಗರಣೆಗೆ ಎಣ್ಣೆ ಹಾಕಿದ್ದಾರೆ, ಸ್ವಲ್ಪ ಬಿಸಿ ಆಗಲಿ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಬೇಕು.
ಕುಕ್ಕರ್ ಸ್ವಲ್ಪ ಬಿಸಿ ಆಗಬೇಕು, ನೋಡೋಣ. ಅದಕ್ಕೆ ಸ್ವಲ್ಪ ಕರಿಬೇವು ಹಾಕಿದರೆ ಅದು ಚಟಪಟ ಅಂತ ಸಿಡಿದ್ರೆ ಅದು ಕಾದಿದೆ ಅಂಥೇಳಿ, ಬಿಸಿಯಾಗಿದೆ ಅಂತ. ಈಗ ಎಣ್ಣೆ ಬಿಸಿಯಾಗಿದೆ. ಈಗ ನೆಕ್ಸ್ಟು ಎಲ್ಲ ಮಸಾಲೆಗಳನ್ನ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಹೋಗೋದು. ಈಗ ಚಕ್ಕೆ, ಲವಂಗ, ನೆಕ್ಸ್ಟು ಶಾಜೀರಿಗೆ ಅದೊಂದೆರಡು ಸ್ಪೂನಷ್ಟಿದೆ, ಒಂದೂವರೆ ಸ್ಪೂನ್ ಎರಡು ಸ್ಪೂನಷ್ಟಿದೆ. ಆಮೇಲೆ ಪಲಾವ್ ಎಲೆ ಒಂದು ಮೂರು ನಾಲ್ಕು ಪಲಾವ್ ಎಲೆ ಇದೆ. ಆಮೇಲೆ ಏಲಕ್ಕಿ ದಪ್ಪ, ಅದಕ್ಕೆ ಕಪ್ಪು ಏಲಕ್ಕಿ, ಆಮೇಲೆ ಗ್ರೀನ್ ಏಲಕ್ಕಿ ಎಲ್ಲ ಹಾಕಿ ಸ್ವಲ್ಪ ಬಿಸಿಯಾಗಲಿ. ಇದು ಕರಿಬೇವು ಹಾಕೋಣ, ಸ್ವಲ್ಪ ಕರಿಬೇವು. ನೆಕ್ಸ್ಟು ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕೋಣ. ಎಲ್ಲ ಚೆನ್ನಾಗಿ ಬೇಯಬೇಕದು.
ಏನದು ಶಾಜೀರ ಅದು ಹಾಕ್ತಾನೆ ಮಾಡಲ್ಲ.
ಅರ್ಧ ಕೆ ಜಿ ಚಿಕನ್ ತೊಗೊಂಡಿರೋದು ಇಲ್ಲಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಮಿಕ್ಸ್ ಮಾಡೋಣ.
ಹ್ಞೂ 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 ಹೌದಾ? ಓಕೆ ಓಕೆ. ಅಂದರೆ ಚಿಕನ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು ಈಗ ಎರಡೂವರೆ ಸ್ಪೂನು. ಈಗ ಚಿಕನ್ ಹಾಕೋಣ. ಚ ಚೆನ್ನಾಗಿ ಮಿಕ್ಸ್ ಆಗಿದೆ, ಮ್ಯಾರಿನೇಟ್ ಆಗಿದೆ. ಸ್ವಲ್ಪ ಖಾರದ ಪುಡಿ ಹಾಕಬೇಕು. ಎಷ್ಟು ಬೇಕಾಗುತ್ತೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕ್ಬೇಕು ಈಗ.
ಹಾಗೆ ಮುಚ್ಚಿಡೋಣ. ಮುಚ್ಚಳ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ವಿಷಲ್ ಹಾಕಬೇಕಿದು. ಈಗ ಅಕ್ಕಿ ಅಳತೆ ಮಾಡ್ಕೊಳ್ಳೋಣ. ಒಂದು ಕಪ್ಪು, ಎರಡು ಕಪ್ಪು ನಾರ್ಮಲ್ ಅಕ್ಕಿ, ಇಷ್ಟು ಒಂದು ಮುಕ್ಕಾಲು ಕಪ್ಪು ಬಾಸ್ಮತಿ ಅಕ್ಕಿ ಹಾಕ್ಕೊಳ್ಳೋದು. ಆಮೇಲೆ ನೀರು ಬಿಸಿಗಿಟ್ಕೋಬೇಕು. ನೀರು ಬಿಸಿ ನೀರೇ ಹಾಕಬೇಕು. ಅಕ್ಕಿ ತೊಳೆದು ನೀರಲ್ಲಿ ನೆನೆಸಿಡೋಣ ಇದನ್ನು. ಈ ಕಡೆ ಕುಕ್ಕರ್ ವಿಷಲ್ ಹಾಕ್ತು. ಒಂದು ವಿಷಲ್ ಹಾಕಿದರೆ ಸಾಕು. ತಣ್ಣಗಾಗಿದೆ. ವಾವ್, ಸೂಪರ್ ಸೂಪರಾಗಿರೋ ಚಿಕನ್ ರೆಡಿ ಆಗ್ತಿದೆ. ಬೆಂದಿದೆ ಈಗ. ಇದಕ್ಕೆ ನಾವು ಅಕ್ಕಿ ಹಾಕಬೇಕೀಗ. ಅಕ್ಕಿ ಹಾಕ್ ಅಕ್ಕಿ ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ವಲ್ಲ, ನೀಟಾಗಿ ನೆಂದಿದಾವೆ ಸ್ವಲ್ಪ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಬಿಸಿ ನೀರು ಹಾಕಬೇಕು. ಅದಕ್ಕೆ ನೀರು ನೋಡ್ಕೊಂಡು ಹಾಕಬೇಕು. ಫಸ್ಟೇ ಸ್ವಲ್ಪ ನೀರಿತ್ತು, ಅದಕ್ಕೆ ಈಗ ಮೂರು ಕಪ್ ಹಾಕಿ, ಎರ ಮೂರು ಕಪ್ಪಿಗೆ ಮೂರು ಕಪ್ಪೇ ಇದು ಹಾಕ್ತಾಯಿರೋದು ನೀರು, ಬಿಸಿ ನೀರು. ಅದರಲ್ಲೇ ಮುಂಚೆನೇ ಒಂದು ಕಪ್ ನೀರಿತ್ತದು, ಅದಕ್ಕೆ ಮೂರು ಕಪ್ ಹಾಕಿರೋದು, ಅದಕ್ಕೆ ಸರಿ ಹೋಗ್ತದೆ. ಈಗ ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಒಂದು ಸಲ ಸ್ವಲ್ಪ ಕೈಯಲ್ಲಿ ಹಾಕ್ಕೊಂಡು ನೋಡಿ, ಆಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿಬಿಡ್ಬೇಕು. ಇದೆಲ್ಲ ಸರಿ ಇದೆ. ಈಗ ಮುಚ್ಚಳ ಮುಚ್ಚಿ ವಿಷಲ್ ಹಾಕ್ಸೋದಷ್ಟೇ ಇರೋದು. ಕುಕ್ಕರ್ ವಿಷಲ್ಲು ಹಾಕ್ತು, ಎಲ್ಲ ತಣ್ಣಗಾಗಿದೆ. ವಾವ್, ಸೂಪರಾಗಿದೆ ಬಿರಿಯಾನಿ, ಸಖತ್ತಾಗಿದೆ. ಎಲ್ಲ ಉದುರುದ್ರಾಗಿ, ಏನು ಅಕ್ಕಿ ಮೆತ್ತಗಾಗೇ ಇಲ್ಲ, ಚೆನ್ನಾಗಿದೆ. ಸೂಪರಾಗಿದೆ ಬಿರಿಯಾನಿ. ನೀವು ಒಂದು ಸಲ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಪರಿಮಳ ಬರ್ತಿದೆ, ಮನೆಯೆಲ್ಲ ಗಮ್ ಅಂತಿತ್ತು, ಚೆನ್ನಾಗಿದೆ.
ಇದು ನೋಡ್ತಾ ಇದ್ದರೆ ಎಷ್ಟು ಬೇಗ ತಿಂತೀನೋ ಅಂತ ಅನಿಸ್ತಿತ್ತು. ಈ ಪ್ಲೇಟೆಲ್ಲ ರೆಡಿ ಮಾಡ್ತಾಯಿದ್ದೀವಿ, ಪ್ಲೇಟಿಗೂ ಹಾಕ್ಕೊಂಡ್ವಿ. ಸಖತ್ತಾಗಿದೆ, ತುಂಬ ಚೆನ್ನಾಗಿತ್ತು, ಸೂಪರಾಗಿತ್ತು. ಓಕೆ, ಬಾಯ್, ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.